ನನ್ನ ಹಣೆ ಬರಹ ಕೆಟ್ಟಿದೆ ಅಂತ ಯಾವತ್ತೂ ಕೈಕಟ್ಟಿ ಕೂತ್ಕೋಬೇಡಿ. ಒಬ್ಬ ವ್ಯಕ್ತಿ ಚಿಕ್ಕ ವಯಸ್ಸಿನಲ್ಲಿ ತನ್ನ ತಂದೆ ತಾಯಿಯನ್ನು ಕಳ್ಕೊಳ್ತಾನೆ, ತನ್ನ ಪ್ರೇಯಸಿಯನ್ನು ಕಳ್ಕೊಳ್ತಾನೆ, ಇದ್ದ ನೌಕರಿಯನ್ನು ಕಳ್ಕೊಳ್ತಾನೆ, ಬಿಸ್ನೆಸ್ ಮಾಡಲಿಕ್ಕೆ ಅಂತ ಹೋಗಿ ದುಡ್ಡು ಕಳ್ಕೊಳ್ತಾನೆ, ಎಲೆಕ್ಷನ್ನಲ್ಲಿ ನಿಂತು ಠೇವಣಿ ಕಳ್ಕೊಳ್ತಾನೆ, ಮತ್ತೊಮ್ಮೆ ಬಿಸ್ನೆಸ್ ಮಾಡಲು ಹೋಗಿ ಹಣ ಕಳ್ಕೊಳ್ತಾನೆ. ಇಷ್ಟೆಲ್ಲ ಆದರೂ ಕೂಡ ಆತ್ಮವಿಶ್ವಾಸ ಮಾತ್ರ ಕಳ್ಕೊಳ್ಳೋದಿಲ್ಲ. ಮತ್ತೆ ಎಲೆಕ್ಷನ್ನಲ್ಲಿ ನಿಂತು ಮತ್ತೆ ಸೋಲ್ತಾನೆ. ಇದರ ಮಧ್ಯ ಅನಾರೋಗ್ಯದ ಸಮಸ್ಯೆ ಇದ್ದರೂ ಕೂಡ ತನ್ನ ಪ್ರಯತ್ನವನ್ನು ಕೈಬಿಡದೆ ತನ್ನ 52ನೇ ವಯಸ್ಸಿನಲ್ಲಿ ಕೊನೆಯ ಎಲೆಕ್ಷನ್ನಲ್ಲಿ ಗೆದ್ದು ಅಮೇರಿಕದ ಅಧ್ಯಕ್ಷನಾಗಿಯೇ ಬಿಡ್ತಾನೆ. ಹಾಗಾದರೆ ಆ ವ್ಯಕ್ತಿ ಯಾರು ಅಂತೀರಾ? ಆ ವ್ಯಕ್ತಿ ಬೇರಾರು ಅಲ್ಲ, ಅವರೇ Abraham Lincoln. ಹಠವಾದಿಗಳು ಹಣೆ ಬರಹವನ್ನು ಬದಲಿಸ್ತಾರೆ ಅನ್ನೋದಕ್ಕೆ ಇದೊಂದು ಉತ್ತಮವಾದ ಉದಾಹರಣೆ.